ನಮಸ್ಕಾರ ವೀಕ್ಷಕರೇ, Star 74 newsಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿಂದು ರಸ್ತೆ ಸುರಕ್ಷತೆ ಜಾಗೃತಿ ಕಾರ್ಯಕ್ರಮ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ಸಂಚಾರಿ ಪೊಲೀಸ್ ಠಾಣೆ ಧಾರವಾಡದ ವತಿಯಿಂದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ 2025 ಹಿನ್ನೆಲೆಯಲ್ಲಿ ಸಂಚಾರಿ ಪೊಲೀಸ್ ಅಧಿಕಾರಿಗಳಾದ ಶ್ರೀನಿವಾಸ್ ಮೇಟಿ ಅವರ ನೇತೃತ್ವದಲ್ಲಿ ಮಹಿಳಾ ವೈದ್ಯರ ಸಂಘ, ರೋಟರಿ ಕ್ಲಬ್, ಶ್ರೇಯಾ ಕಾಲೇಜಿನ ಸಹಯೋಗದೊಂದಿಗೆ ರಸ್ತೆ ಸುರಕ್ಷತೆ ಜೀವನದ ರಕ್ಷೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ನಗರದ ವಿವೇಕಾನಂದ ವೃತ್ತದಲ್ಲಿ ಸಾರ್ವಜನಿಕರಿಗೆ ರಸ್ತೆ ಸುರಕ್ಷತೆ ಕುರಿತು ಬೀದಿ ನಾಟಕ ಮಾಡುವುದರ ಮೂಲಕ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳಾದ ಶ್ರೀನಿವಾಸ್ ಮೇಟಿ, PSI AS Gaurimath, WASI Sita Katagi, Shivanand Chalavadi, Mahesh Kittur, Mantesh Hegganavar, ವಿವಿಧ ಸಂಘಗಳ ಪದಾಧಿಕಾರಿಗಳು, ಕಾಲೇಜಿನ ಪ್ರಾಂಶುಪಾಲರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸ್ವಲ್ಪ ಈ ಕಡೆ ಸರ್. ಹಾಂ ಸರ್.
ಉದ್ದೇಶ ಏನಂದ್ರೆ, ನಮ್ಮ ಸ್ನೇಹಿತರ ಕಿರುನಾಟಕದ ಮೂಲಕ ನಿಮಗೆಲ್ಲರಿಗೂ ರಸ್ತೆ
ಬಾರಿಗೆ ಬಂದಷ್ಟು ಸಿಕ್ಕಷ್ಟು ಮಜಾ ಎಲ್ಲೂ ಸಿಗುದಿಲ್ಲ.
ಬಾರ್ನ್ಯಾಗ ಸಿಕ್ಕದ ಮಜಾ ಎಲ್ಲೂ ಸಿಗುದಿಲ್ಲ.
ಕುಡಿ, ನೀ ಸ್ವಲ್ಪ ಕುಡಿ. ಇಲ್ಲ, ನೀವು ಕುಡಿ, ನೀವು ಹಾಳಾಗಲ್ಲ, ನಾನು ಹಾಳು ಮಾಡ್ತಿದ್ದೀರ. ಕುಡಿ, ಕುಡಿ ನೀವು.
ಏನಾಗಲ್ಲ, ಸ್ವಲ್ಪ ಕುಡಿ.
ಕುಡಿ. ಹಲೋ ಮಾ. ಹಾ, ಬರ್ತಾ ಇದ್ದೀನಿ, ಮನೆಗೆ ಬರ್ತಾ ಇದ್ದೀನಿ. ಏ ಬನ್ರ, ಟೈಮ್ ಆಯ್ತು, ಹೋಗೋಣ ಮನೆಗೆ.
ಗಾಡಿ ನಾನ ಹೊಡ್ತೀನಿ.
ಏ, ನೀವು ನಿಲ್ಲಕ್ ಆಗ್ತಿಲ್ಲ, ನೀವು ಕುಡ್ದಿರ ಹೆಂಗ್ ಹೊಡಿತೀರಿ ಬೈಕ್? ನಾನು ಹೊಡಿತೀನಿ.
ಈ ಗಾಡಿ ನಾವು
ಏ, ನಾನು ಹೊಡಿತೀನಿ ಬೈಕ್. ಹೊಡಿ, ಹೊಡಿ.
ಎರಡನೇ ಸನ್ನಿವೇಶ.
ಮಹಾಪ್ರಭು, ಈತನು ಕ್ರೀಡಾಪಟುವಾಗಬೇಕೆಂದು ಹಗಲಿರುಳು ಪ್ರಯತ್ನ ಪಡುತ್ತಿದ್ದ. ಆದರೆ ತನ್ನ ಕುಡುಕ ಸ್ನೇಹಿತರೊಂದಿಗೆ ಕೂಡಿ ತನ್ನ ಕಾಲನ್ನು ಮತ್ತು ತನ್ನ ಕನಸನ್ನು ಎರಡನ್ನೂ ಕಳೆದುಕೊಂಡಿದ್ದಾನೆ.
ಇವನಿಗೆ ಎಷ್ಟೋ ವರದಾನಗಳನ್ನು ಕೊಟ್ಟಿರುವೆ ನಾನು, ಎಲ್ಲವನ್ನು ವ್ಯರ್ಥ ಮಾಡಿಕೊಂಡು ಬಿಟ್ಟ.
ಹಾಗೆ ಮಹಾಪ್ರಭು, ಈ ಮಾನವರ ಗೋಳು.
ಈ ಪಾಪಿಯ ಕೃತ್ಯ ಎಷ್ಟು ಹೇಳಿಬಿಡು.
ಮಹಾಪ್ರಭು, ಈತನು ಪಾಪಿ ಅಲ್ಲ, ಅಮಾಯಕ. ಈತನು ತನ್ನ ಕುಡಿದ ಸ್ನೇಹಿತರೊಂದಿಗೆ ವಾಹನದಲ್ಲಿ ಚಲಾಯಿಸಿ ತನ್ನ ತಾಯಿಗೆ ಕೊಟ್ಟ ಮಾತನ್ನು ಮೀರಿದ್ದಾನೆ.
<laughs> ಅಮಾಯಕ, ಕರೆದುಕೊಂಡು ಬಾ ಇವನನ್ನು ಸ್ವರ್ಗ ಲೋಕಕ್ಕೆ.
ಆಯ್ತು ಮಹಾಪ್ರಭು.
ಇದುವೇ ಈ ಯಮರಾಜನ ಆದೇಶ. ನನ್ನ ಆದೇಶವೇ ಶಾಸನ.
ಆಯ್ತು ಮಹಾಪ್ರಭು.
<laughs>
ಏ ಮಾನವ, ಹೇಳು.
ಸನ್ನಿವೇಶ, ಆಸ್ಪತ್ರೆಯ ಸನ್ನಿವೇಶ.
ಅಯ್ಯೋ ದೇವರೇ, ಎಂತ ಪರಿಸ್ಥಿತಿ ಬಂತು. ಹೇಳ್ರಿ, ಎದ್ದೇಳಿ. ಮಗಳು ಹುಟ್ಟುಹಬ್ಬಕ್ಕ ಅಂತ ಹೋಗ್ದವ್ರು ಈಗ ಬಂದಿದ್ದೀರಲ್ಲ ಮನೆಗೆ.
ಅಪ್ಪ ಎದ್ದೇಳಪ್ಪ, ಅಮ್ಮ ಅಪ್ಪಂಗೇನಾಯ್ತು?
ಸುಮ್ನಿರು ಕಂದ, ಏನೂ ಆಗಿಲ್ಲ, ಸುಮ್ನಿರು.
ಎದ್ದೇಳಿ ಅಪ್ಪ, ಎದ್ದೇಳಿ.
ಅಷ್ಟು ಸಲ ಹೇಳಿದೆ ನಿಮ್ಗೆ ಹೆಲ್ಮೆಟ್ ಹಾಕೊಂಡು ಹೋಗಿ ಅಂತಂದು. ಹಾಕೊಲಾರ್ದಂಗ್ ಹೋಗಿದ್ದಕ್ಕೆ ಎಂತ ಪರಿಸ್ಥಿತಿ ಬಂದಿದೆ ನೋಡಿ. ಇವಾಗ ನಿಮ್ ಸಂಸಾರನ ಬೀದಿಲಿ ನಿಲ್ಸಿದೀರಾ. ಮುಂದೆ ನಮ್ ಪರಿಸ್ಥಿತಿ ಏನು? ನಾವ್ ಹೆಂಗ್ ಬದುಕ್ಬೇಕು? ಈ ಮಗುನ ಹೆಂಗ್ ಸಾಕ್ಲಿ ನಾನು? ಆ ನೀವು ಮಾತ್ರ ಎಷ್ಟ್ ಸಲ ಹೇಳಿದ್ರು ಹಂಗೆ ಹೋಗ್ತಿದ್ರಿ. ಹೆಲ್ಮೆಟ್ ಹಾಕೊಂಡು ಹೋಗಿದ್ರೆ ಇವತ್ ಜೀವಂತವಾಗಾದ್ರೂ ಬರ್ತಿದ್ರಿ.
ಎದ್ದೇಳಿ.
ಆಕ್ಸಿಡೆಂಟ್ ಮಾಡ್ದವ್ರು ನೀವೇನಾ? ನೀವು ಮಾತ್ರ ಚೆನ್ನಾಗಿದ್ದೀರಾ. ಅಲ್ಲಿ ನೋಡಿ ನನ್ ಗಂಡ ಹೇಗ್ ಮಲ್ಗಿದಾನೆ ಅಂತ. ನಿಮ್ ಚಟಕ್ಕೋಸ್ಕರ ನೀವು ಕುಡಿದು ಸರ್ಕಾರದ ನಿಯಮ ಪಾಲನೆ ಮಾಡದೆ ಹೊರಗ್ ಬಂದಿರೋದಕ್ಕೆ ಬೀದಿಯಲ್ಲಿ ಬಿದ್ದಿದ್ದಾರೆ ಇವತ್ತು. ನನ್ ಸಂಸಾರನ ಹೆಂಗ್ ನಡೆಸ್ಲಿ ನಾನು? ಆ ನಿಮ್ಮನೆಲ್ಲ ಅಕ್ಕನೋ ತಂಗಿಯೋ ಯಾರಿಗಾದ್ರೂ ಈ ಪರಿಸ್ಥಿತಿ ಬಂದಿದ್ರೆ ಏನ್ ಮಾಡ್ತಿದ್ರಿ? ಏನ್ ಮಾಡ್ದು ಉಳಿತಿತ್ತಲ್ವಾ? ನಮ್ ಬದುಕನ್ನೇ ಕತ್ಲೆಗ್ ತಗೊಂಬಂದ್ ನಿಲ್ಸ್ಬಿಟ್ಟಿದೀರಾ. ಅಯ್ಯೋ ದೇವ್ರೆ.
Thank you.
ನಾವಿಲ್ಲಿ ಸ್ಕಿಟ್ ಮಾಡುವಾಗ ಈ ವ್ಯಕ್ತಿ ಬಂದಿದ್ದಾನೆ. ಈತ ತನ್ನ ಲೈವ್ ಏನು ಎಕ್ಸಾಂಪಲ್ ಹೇಳ್ತಾನೆ, ಏನಾಯಿತು ಅಂತ ಹೇಳ್ತಾನೆ. ಸೊ ಇದು ಆಕ್ಸಿಡೆಂಟಲ್ ಇಶ್ಯೂ ಇದೆ, ದಯವಿಟ್ಟು ಮಾತಾಡಿ.
ಅಣ್ಣ, ನಮ್ದು ಪ್ರಾಪರ್ ಗೋಕಾಕ್ ರೀ. ನಮ್ದು ನಾನು ಸತ್ತೂರ್ದಾಗ ರೆಡ್ ಫೋರ್ಟ್ ರೆಸ್ಟೋರೆಂಟ್ನಾಗ ವರ್ಕ್ ಮಾಡ್ತೀನಿ ಸರ್. ತಿಂಗಳ 20,000 ರೂಪಾಯಿ ಪೇಮೆಂಟ್ ಐತ್ರಿ ನನಗೆ. ಈಗ ದೀಡ್ ತಿಂಗಳ ಸರ, ಅಲ್ಲೇ ಸೈಡ ರೋಡ್ ಮೇಲೆ ನಿಂತಾಗ ಸರ, ಗಾಡಿ ಹಾಸಿಕೊಂಡಾಗ ಹೋಗಿದ್ದಾನೆ ರೀ ಒಬ್ಬ ವ್ಯಕ್ತಿ.
ಅದ್ರ ಸಂಬಂಧ ಈಗ ಮಂದಿ ಕಡೆ 5 ರೂಪಾಯಿ 10 ರೂಪಾಯಿ ಕೇಳ್ಕೊಂಡು ಅಡ್ಡಾಡ್ತೀನಿ ಸರ್. ನಾ ದೀಡ್ ತಿಂಗಳಾತ್ರಿ ಕೈ ದೀಡ್ ಇದಾಗ್ರಿ ಪ್ಲಾಸ್ಟರ್ ಆಗಿ ಸರ್. ಅದಕ್ಕೆ ನನಗೆ ಯಾರೂ ಮಾಡ್ಕೋಬೇಡ ಸರ್. ಯಾರು ಎಲ್ಲಿ ರೋಡ್ ಸೈಡ ನಿಲ್ಬೇಡ್ರಿ, ದಂಡಿಗೆ ನಿಲ್ಲುತ್ತ ಬರ್ರಿ, ದಂಡಿಗೆನ ಸಂಚಾರ ಮಾಡುತ್ತ ಬರ್ರಿ. ಈಗ ಇಲ್ಲೇ ಕಂಪ್ಲೀಟ್ ಮಾಡೀನಿ ಸರ್. ನಾಳೆ ಕರ್ಕೊಂಬರೋರ್ದಾರ ಅವ್ರಿಗೆ. ಸ್ವಲ್ಪ ಇದು ಸಿಕ್ತಂದ್ರೆ ಈ ಥರ ಇದು ನಾ ಬರೀ ಪ್ಲಾಸ್ಟರ್ ತೆಗೆದು ಕೂಡಲೇ ಆರಾಮ ಆಕತಿ ಅಂತೇಳಿ ಸರ್. ಆ ಟೈಮ್ದಾಗ ನಾ ಕಂಪ್ಲೀಟ ಮಾಡಿಲ್ಲ ಸರ್. ಆದ್ರೆ ಈಗ ಒಳಗೆ ಎಲ್ಲೂ ಮುರಿದೈತೆ ಸರ್, ಇಂತಲ್ಲಿ ಎಲ್ಲೂ ಮುರಿದೈತೆ ಸರ್. ಒಳಗೆ ಅದು ಒಳಗೆ ಸ್ಟೀಲ್ ರಾಡ್ ಹಾಕಿ ಆಪರೇಷನ್ ಮಾಡಿಸ್ಬೇಕಂತ ಸರ್, ಇಲ್ಲಾಂದ್ರೆ ಕೈ ಸೀದಾ ಆಗೋದಿಲ್ಲ ಅಂತ ಸರ್. ಅದಕ್ಕೆ ಆಪರೇಷನ್ ಮಾಡ್ತಾ ಕ್ಯಾಮ್ರಾದಾಗ ಇರ್ತೈತಿ, CC ಕ್ಯಾಮ್ರಾದಾಗ, ಅದ್ರ ಮೇಲೆ ಇರಂಗಿಲ್ಲ ಅಂತ ಅವ್ರು ಹೇಳ್ರಿ. ಕ್ಯಾಮ್ರಾ ಚೆಕ್ ಮಾಡಿಸ್ಬೇಕಂತೇಳಿ ನಂದು ಭಾಳ ಐತ್ರಿ. ಅವ್ರ ಅಂದರು 8-10 ದಿವಸ ಅಟ್ಟೆ ಇರ್ತೈತ್ರಿ, ಕ್ಯಾಮ್ರಾದಾಗ ಇರಂಗಿಲ್ಲ ಅದ, ಒಂದು ತಿಂಗಳ ದೀಡ್ ತಿಂಗಳ ತನಕ ಇರಂಗಿಲ್ಲ. ಮತ್ತು ಅವ್ರ ಹೆಸರ, ಫೋನ್ ನಂಬರ ಮತ್ತು ಗಾಡಿ ನಂಬರ್ ಎಲ್ಲ ತೊಗೊಂಬರ್ರಿ ಅಂತಂದ್ರೆ ಎಲ್ಲ ತೊಗೊಂಬಂದು ಕೊಟ್ಟಿದ್ದೀನಿ ಸರ್. ಈಗ ಅವ್ರ ಫೋನ್ ಹಚ್ಚಿರಿ ನಿನ್ರಿ ನಾಳೆ.
ಇದ್ದಾನೆ. ಆಕ್ಸಿಡೆಂಟ್ ಅಪಘಾತ ಪಡಿಸಿ ಈ ವ್ಯಕ್ತಿಗೆ ಈ ಸ್ಥಿತಿಗೆ ಬಂದಿದೆ ನೋಡಿ. ಎಲ್ಲರೂ ಯಾರು ರಸ್ತೆ ಯೂಸ್ ಮಾಡ್ತಾ ಇದ್ರೆ, ಫುಟ್ಪಾತ್ ಇರ್ಬೋದು ಅಥವಾ ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಅವ್ರು ಕರೆಕ್ಟ್ ಆಗಿ ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿದ್ರೆ ಈ ವ್ಯಕ್ತಿಗೆ ಈ ಪರಿಸ್ಥಿತಿ ಬರಲಿಲ್ಲ. ದಯವಿಟ್ಟು ಎಲ್ಲರೂ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಿ ದಯವಿಟ್ಟು. ಈ ದಿವಸ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ಹಾಗೂ ಧಾರವಾಡ ಸಂಚಾರ ಠಾಣೆ ವತಿಯಿಂದ ಶ್ರೇಯಾ ಕಾಲೇಜು ಮತ್ತು Indian Medical Association Women Wing ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ರಸ್ತೆ ಸುರಕ್ಷತೆ ಸಪ್ತಾಹವನ್ನು ನಾವು ಏರ್ಪಡಿಸಿದ್ವಿ. ಈ ರಸ್ತೆ ಸುರಕ್ಷತಾ ಸಪ್ತಾಹ ಕಳೆದ 4 ದಿವಸದಿಂದ ಸತತವಾಗಿ ವಿವಿಧ ಕಾರ್ಯಕ್ರಮಗಳನ್ನ ನಾವು ಮಾಡಿಕೊಂಡು ಬರ್ತಾ ಇದ್ವಿ. ಮುಖ್ಯವಾಗಿ ಈ ದಿವಸ ತಾವೆಲ್ಲ ನೋಡಿದ್ರಿ, ಸ್ಕಿಟ್ ಮಾಡಿದ್ರು ಶ್ರೇಯಾ ಕಾಲೇಜ್ ವತಿಯಿಂದ. ಇದರ ಉದ್ದೇಶ ಇಷ್ಟೇ, ಜನರು ಸಂಚಾರಿ ನಿಯಮಗಳ ಬಗ್ಗೆ ಅರಿವು ಉಟ್ಕೋಬೇಕು ಅವರಿಗೆ. ಅವರು ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಬೇಕು. ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಿದ್ರೆ ಸುರಕ್ಷಿತವಾಗಿ ಅವರು ಮನೆಗೆ ತಲುಪಬಹುದು ಅಂತಕ್ಕಂಥ ವಿಚಾರವನ್ನು ಅವರು ವಿಸ್ತೃತವಾಗಿ ತಮ್ಮ ಮುಂದೆ ಸ್ಕಿಟ್ ಮೂಲಕ ಇದು ಮಾಡಿದ್ದಾರೆ. ಸಾರ್ವಜನಿಕರಲ್ಲಿ ನಾನು ಈಗ ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳೋದೇನಂದ್ರೆ, ಸಾರ್ವಜನಿಕರು ಕಡ್ಡಾಯವಾಗಿ ಸಂಚಾರ ನಿಯಮಗಳನ್ನ ಪಾಲನೆ ಮಾಡಬೇಕು. ಸಂಚಾರ ನಿಯಮ ಪಾಲನೆ ಮಾಡೋದ್ರಿಂದ ಅವರ ಜೀವ ಉಳಿತದೆ, ಮತ್ತೆ ಅವರು ನಂಬಿಕೊಂಡಿರ್ತಕ್ಕಂಥ ಫ್ಯಾಮಿಲಿಗಳು ಸೇಫ್ ಆಗಿರ್ತವಂತಕ್ಕಂಥದ್ದು ತಮ್ಮ ಮೂಲಕ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ತೆ, ನಾನು ಶ್ರೇಯಾ ಕಾಲೇಜ್ ಆಫ್ ನರ್ಸಿಂಗ್ ವಿದ್ಯಾರ್ಥಿ. ನಾವು ಇಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಿದ್ದೇವೆ.
ನಿಮ್ಮ
ಕಾಲೇಜ್ ಆಫ್ ನರ್ಸಿಂಗ್ ವಿದ್ಯಾರ್ಥಿ. ನಾವು ಇಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡುತ್ತಿದ್ದೇವೆ. ಮೇನ್ಲಿ ಇಲ್ಲಿ ನಮ್ಮ ಧಾರವಾಡ ಸಿಟಿಯಲ್ಲಿ ಬಹಳ ಆಕ್ಸಿಡೆಂಟ್ ಆಗುತ್ತೆ ಮತ್ತೆ drinking and drive case, without helmet ಹೋಗುತ್ತಾರೆ, ಹೆಲ್ಮೆಟ್ ಹಾಕೊಳ್ಳದೆ ಹೋಗಿ ತಮ್ಮ ಜೀವವನ್ನು ಕಳೆದುಕೊಳ್ಳುತ್ತಾರೆ. ಅದಕ್ಕೋಸ್ಕರ ಅವೇರ್ನೆಸ್ ಪ್ರೋಗ್ರಾಮ್ ಮಾಡುತ್ತಿದ್ದೇವೆ. ಮೇನ್ಲಿ ನಾವು ನಮ್ಮ ಶ್ರೇಯಾ ಕಾಲೇಜ್ ಮ್ಯಾನೇಜ್ಮೆಂಟ್ಗೆ ಮತ್ತು ಪ್ರಿನ್ಸಿಪಲ್ಗೆ ಹಾಗೂ ಪೊಲೀಸ್ ಕಮಿಷನರ್ ಸರ್ಗೆ ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ ಧನ್ಯವಾದಗಳನ್ನು ಹೇಳುತ್ತೇವೆ. ಹಾಗೂ ಇಲ್ಲಿ ಹಾತೊರೆದಂತ ಎಲ್ಲ ಜನಗಳಿಗೆ ಕೂಡ ಧನ್ಯವಾದಗಳನ್ನು ಹೇಳುತ್ತೇವೆ. ನನ್ನ ಹೆಸರು ವಿಜಯ್ ಅಂತ, ವಿಜಯ್ ಪರಶುರಾಮ್ ಕದಮ್ ಅಂತ. ಟ್ರಾಫಿಕ್ ರೂಲ್ಸ್ ಅನ್ನು ಫಾಲೋ ಮಾಡಿ ನಿಮ್ಮ ಜೀವನವನ್ನು ಉಳಿಸಿಕೊಳ್ಳಿ.
Sir, electrical electrical.
ಚಿಕ್ಕ ಮಕ್ಕಳ ಹಾಗೆ ಈಗೇನಿದೆ?